ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 8/7/2024ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯ ಸಮಾನ ಅಪಕಾರಿಗೂ ಉಪಕಾರಿ ಮಾಡೋದನ್ನು ಕಲಿಯಿರಿ. ನಿಂದಕರನ್ನು ತಮ್ಮ ಮಿತ್ರರನ್ನಾಗಿ ಮಾಡಿಕೊಳ್ಳಿ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಕುಳಿತು ತಿಳಿಸಿಕೊಡ್ತಾರೆ. ಆತ್ಮಿಕ ತಂದೆಯ ಹೆಸರೇನು? ಅವಶ್ಯವಾಗಿ ಹೇಳ್ತೀರಿ ಶಿವ ಎಂದು. ಅವರು ಎಲ್ಲರ ತಂದೆಯಾಗಿದ್ದಾರೆ. ಅವರನ್ನೇ ಭಗವಂತನೆಂದು ಹೇಳಲಾಗ್ತದೆ. ನೀವು ಮಕ್ಕಳಲ್ಲಿಯೂ ನಂಬರ್ ವಾರ್ ಪುರುಷಾರ್ಥದನುಸಾರ ತಿಳಿದುಕೊಂಡಿದ್ದೀರಿ. ಅವರು ಆಕಾಶವಾಣಿ ಎಂದು ಹೇಳ್ತಾರೆ. ಆದರೆ ವಾಸ್ತವಿಕವಾಗಿ ಆಕಾಶವಾಣಿ ಯಾರಿಂದ ಬರ್ತದೆ? ಶಿವ ತಂದೆಯಿಂದ. ಈ ಮುಖವನ್ನು ಆಕಾಶ ತತ್ವವೆಂದು ಹೇಳಲಾಗ್ತದೆ. ಆಕಾಶ ತತ್ವದಿಂದ ವಾಣಿ ಎಲ್ಲ ಮನುಷ್ಯರಿಗೂ ಬರ್ತದೆ. ಯಾರೆಲ್ಲ ಆತ್ಮಗಳಿದ್ದಾರೆಯೋ ಎಲ್ಲರೂ ತಮ್ಮ ತಂದೆಯನ್ನು ಮರೆತು ಹೋಗಿದ್ದಾರೆ. ಅನೇಕ ಪ್ರಕಾರದ ಗಾಯನ ಮಾಡ್ತಾರೆ, ಏನನ್ನೂ ಅರಿತುಕೊಂಡಿಲ್ಲ. ಗಾಯನವೂ ಇಲ್ಲಿಯೇ ಮಾಡ್ತಾರೆ. ಸುಖದಲ್ಲಿ ಯಾರೂ ತಂದೆಯ ನೆನಪು ಮಾಡೋದಿಲ್ಲ. ಎಲ್ಲ ಕಾಮನೆಗಳು ಅಲ್ಲಿ ಪೂರ್ಣವಾಗ್ತವೆ. ಆದರೆ ಇಲ್ಲಂತೂ ಬಹಳ ಕಾಮನೆಗಳಿವೆ. ಮಳೆ ಇಲ್ಲದಿದ್ದರೆ ಯಜ್ಞ ರಚಿಸ್ತಾರೆ. ಸದಾ ಯಜ್ಞ ಮಾಡೋದ್ರಿಂದ ಮಳೆಯಾಗ್ತದೆ ಎಂದಲ್ಲ. ಎಲ್ಲಿಯಾದರೂ ಬರಗಾಲ ಉಂಟಾದರೆ ಭಲೆ ಯಜ್ಞ ರಚಿಸ್ತಾರೆ, ಆದರೆ ಯಜ್ಞ ಮಾಡೋದರಿಂದ ಏನೂ ಆಗೋದಿಲ್ಲ. ಇದಂತೂ ನಾಟಕವಾಗಿದೆ. ಯಾವ ಆಪತ್ತು ಬರಬೇಕಾಗಿದೆಯೋ ಅವಂತೂ ಬರಲೇಬೇಕಾಗಿದೆ. ಎಷ್ಟೊಂದು ಮನುಷ್ಯರು ಸಾಯ್ತಾರೆ, ಎಷ್ಟೊಂದು ಪ್ರಾಣಿ ಮೊದಲಾದವುಗಳು ಸಾಯುತ್ತಿರುತ್ತವೆ. ಮನುಷ್ಯರು ಎಷ್ಟೊಂದು ದುಃಖಿಯಾಗಿದ್ದಾರೆ. ಅಂದ ಮೇಲೆ ಮಳೆ ಹೆಚ್ಚಾದಾಗ ಮಳೆ ನಿಲ್ಲುವುದಕ್ಕೂ ಯಜ್ಞವಿದೆಯೇ? ಯಾವಾಗ ಧಾರಾಕಾರ ಮಳೆ ಸುರಿಯುತ್ತದೆಯೋ ಆಗ ಯಜ್ಞ ಮಾಡುತ್ತಾರೆಯೇ? ಇವೆಲ್ಲ ಮಾತುಗಳನ್ನು ನೀವು ತಿಳಿದುಕೊಳ್ತೀರಿ, ಮತ್ಯಾರಿಗೂ ಗೊತ್ತಿಲ್ಲ. ತಂದೆ ಸ್ವತಃ ಕುಳಿತು ತಿಳಿಸ್ತಾರೆ. ಮನುಷ್ಯರು ತಂದೆಯ ಮಹಿಮೆಯನ್ನು ಮಾಡ್ತಾರೆ ಮತ್ತು ನಿಂದನೆಯೂ ಮಾಡ್ತಾರೆ.
ಆಶ್ಚರ್ಯವೆಂದರೆ ತಂದೆಯ ನಿಂದನೆ ಯಾವಾಗಿನಿಂದ ಪ್ರಾರಂಭವಾಯಿತು? ಯಾವಾಗಿನಿಂದ ರಾವಣ ರಾಜ್ಯ ಪ್ರಾರಂಭವಾಗಿದೆಯೋ ಆಗಿನಿಂದ. ಈಶ್ವರನನ್ನು ಸರ್ವವ್ಯಾಪಿ ಎಂದು ಹೇಳಿರುವುದೇ ಮುಖ್ಯವಾದ ನಿಂದನೆಯಾಗಿದೆ. ಇದರಿಂದಲೇ ಕೆಳಗೆ ಬಿದ್ದಿದ್ದಾರೆ. ಯಾರು ನಮ್ಮನ್ನು ನಿಂದನೆ ಮಾಡುವವರೋ ಅವರೇ ನಮ್ಮ ಸತ್ಯ ಮಿತ್ರರೆಂದು ಗಾಯನವಿದೆ. ಈಗ ಎಲ್ಲದಕ್ಕಿಂತ ಹೆಚ್ಚಿನ ನಿಂದನೆ ಯಾರು ಮಾಡಿದ್ದಾರೆ? ನೀವು ಮಕ್ಕಳು. ಈಗ ಮತ್ತೆ ನೀವೇ ಮಿತ್ರರಾಗಿದ್ದೀರಿ. ಹಾಗೆ ಹೇಳುವುದಾದರೆ ಇಡೀ ಪ್ರಪಂಚವೇ ನಿಂದನೆ ಮಾಡ್ತದೆ. ಅದರಲ್ಲಿಯೂ ಮೊದಲನೆಯವರು ನೀವಾಗಿದ್ದೀರಿ. ನೀವು ಮಕ್ಕಳೇ ನನ್ನ ನಿಂದನೆ ಮಾಡಿದ್ದೀರಿ, ನೀವು ಮಕ್ಕಳೇ ಅಪಕಾರಿಗಳಾಗಿದ್ದೀರಿ ಎಂದು ಬೇಹದ್ದಿನ ತಂದೆ ತಿಳಿಸ್ತಾರೆ. ಈ ನಾಟಕ ಹೇಗೆ ಮಾಡಲ್ಪಟ್ಟಿದೆ? ಇವು ವಿಚಾರಸಾಗರ ಮಂಥನ ಮಾಡುವ ಮಾತುಗಳಾಗಿವೆ. ವಿಚಾರಸಾಗರ ಮಂಥನಕ್ಕೆ ಎಷ್ಟೊಂದು ಅರ್ಥವಿದೆ, ಆದರೆ ಯಾರೂ ತಿಳಿದುಕೊಳ್ಳೋದಿಲ್ಲ. ತಂದೆ ತಿಳಿಸ್ತಾರೆ, ನೀವು ಮಕ್ಕಳು ಓದಿ ಉಪಕಾರ ಮಾಡ್ತೀರಿ. ಗಾಯನವೂ ಇದೆ, ಯದಾ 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 ಹಿ ಧರ್ಮಸ್ಯ. ಇದು ಭಾರತದ ಮಾತಾಗಿದೆ. ನೋಡಿ ಆಟ ಹೇಗಿದೆ. ಶಿವ ಜಯಂತಿ ಅಥವಾ ಶಿವರಾತ್ರಿಯನ್ನು ಆಚರಿಸ್ತಾರೆ. ವಾಸ್ತವದಲ್ಲಿ ಅವತಾರವು ಒಂದೇ ಆಗಿದೆ. ಅವತಾರವನ್ನು ಸಹ ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳಿದ್ದಾರೆ. ತಂದೆ ದೂರ್ತಾರೆ, ಗೀತಾಪಾಠಿಗಳು ಶ್ಲೋಕಗಳನ್ನು ಓದ್ತಾರೆ, ಆದರೆ ತಮಗೆ ಗೊತ್ತಿಲ್ಲವೆಂದು ಹೇಳ್ತಾರೆ. ನೀವೇ ಅತ್ಯಂತ ಪ್ರಿಯ ಮಕ್ಕಳಾಗಿದ್ದೀರಿ. ಯಾರೊಂದಿಗೂ ಮಾತನಾಡುವುದಾದರೂ ತಂದೆ ಮಕ್ಕಳೇ ಮಕ್ಕಳೇ ಎಂದು ಹೇಳ್ತಿರ್ತಾರೆ. ತಂದೆಗಂತೂ ಈ ದೃಷ್ಟಿಯು ಪಕ್ಕಾ ಆಗಿದೆ. ಎಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದಾರೆ. ನಿಮ್ಮಲ್ಲಿ ಮಗುವೇ ಎಂಬ ಶಬ್ದವನ್ನು ಹೇಳುವಂಥವರು ಒಬ್ಬರೂ ಇರೋದಿಲ್ಲ. ಇದಂತೂ ನಿಮಗೆ ಗೊತ್ತಿದೆ. ಕೆಲವರು ಕೆಲವು ಪದವಿಯನ್ನು ಹೊಂದಿರ್ತಾರೆ. ಎಲ್ಲರೂ ಆತ್ಮಗಳಾಗಿದ್ದೀರಿ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಆದ್ದರಿಂದ ಇದರಲ್ಲಿ ಚಿಂತೆಯಾಗಲಿ ಖುಷಿಯಾಗಲಿ ಏನೂ ಆಗೋದಿಲ್ಲ. ಎಲ್ಲರೂ ನನ್ನ ಮಕ್ಕಳಾಗಿದ್ದೀರಿ. ಯಾರಾದರೂ ಭಲೆ ರಾಜನ ಶರೀರವನ್ನು ಧಾರಣೆ ಮಾಡಿರಬಹುದು, ಇನ್ನೂ ಕೆಲವರು ಬೇರೆ ಶರೀರವನ್ನು ಧಾರಣೆ ಮಾಡಿರಬಹುದು. ಆದರೆ ಮಕ್ಕಳೇ ಮಕ್ಕಳೇ ಎನ್ನುವ ಅಭ್ಯಾಸವಾಗಿದೆ. ತಂದೆಯ ದೃಷ್ಟಿಯಲ್ಲಂತೂ ಎಲ್ಲರೂ ಆತ್ಮಗಳಾಗಿದ್ದೀರಿ. ಅದರಲ್ಲಿಯೂ ಬಡವರು ಬಹಳ ಪ್ರಿಯರಾಗಿರ್ತಾರೆ. ಏಕೆಂದರೆ ಅವರೇ ನಾಟಕದನುಸಾರ ಬಹಳ ನಿಂದನೆ ಮಾಡಿದ್ದಾರೆ. ಈಗ ಮತ್ತೆ ನನ್ನ ಬಳಿ ಬಂದಿದ್ದಾರೆ. ತಂದೆ ದೃಷ್ಟಿಯಲ್ಲಂತೂ ಎಲ್ಲರೂ ಆತ್ಮಗಳಾಗಿದ್ದೀರಿ. ಅದರಲ್ಲಿಯೂ ಬಡವರು ಬಹಳ ಪ್ರಿಯರಾಗಿರ್ತಾರೆ. ಏಕೆಂದರೆ ಅವರೇ ನಾಟಕದನುಸಾರ ಬಹಳ ನಿಂದನೆ ಮಾಡಿದ್ದಾರೆ. ಈಗ ಮತ್ತೆ ನನ್ನ ಬಳಿ ಬಂದಿದ್ದಾರೆ. ಕೇವಲ ಈ ಲಕ್ಷ್ಮೀನಾರಾಯಣರಿಗಷ್ಟೇ ಎಂದೂ ನಿಂದನೆ ಮಾಡುವುದಿಲ್ಲ. ಕೃಷ್ಣನಿಗೂ ಬಹಳ ನಿಂದನೆ ಮಾಡಿದ್ದಾರೆ. ಆಶ್ಚರ್ಯದ ಮಾತಾಗಿದೆಯಲ್ಲವೇ? ಕೃಷ್ಣನೇ ದೊಡ್ಡವನಾದಾಗ ಅವನ ಗ್ಲಾನಿ ಮಾಡುವುದಿಲ್ಲ. ಈ ಜ್ಞಾನ ಎಷ್ಟು ರಹಸ್ಯಯುಕ್ತವಾಗಿದೆ. ಇಂತಹ ಗುಹ್ಯ ಮಾತುಗಳನ್ನು ಯಾರಾದರೂ ತಿಳಿದುಕೊಳ್ಳುತ್ತಾರೆಯೇ? ಇದನ್ನು ತಿಳಿಯಲು ಬುದ್ಧಿ ಚಿನ್ನದ ಪಾತ್ರೆಯಾಗಬೇಕು. ಅದು ನೆನಪಿನಿಂದಲೇ ಸಾಧ್ಯ. ಇಲ್ಲಿ ಕುಳಿತಿದ್ದರೂ ಸಹ ಯಥಾರ್ಥವಾಗಿ ನೆನಪು ಮಾಡುತ್ತಾರೆಯೇ? ನಾವು ಅತಿ ಸೂಕ್ಷ್ಮ ಆತ್ಮಗಳಾಗಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ. ನೆನಪು ಬುದ್ಧಿಯಿಂದ ಮಾಡಬೇಕಾಗಿದೆ. ಆದರೆ ಇದು ಬುದ್ಧಿಯಲ್ಲಿ ಬರೋದಿಲ್ಲ. ಅತಿ ಸೂಕ್ಷ್ಮ ಆತ್ಮವಾಗಿದ್ದರೂ ಅವರು ನಮ್ಮ ತಂದೆಯಾಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಇದು ಬುದ್ಧಿಯಲ್ಲಿ ಬರುವುದು ಸಹ ಅಸಂಭವವಾಗಿದೆ. ಬಾಬಾ ಬಾಬಾ ಎಂದಂತೂ ಹೇಳ್ತಾರೆ. ದುಃಖದಲ್ಲಿ ಎಲ್ಲರೂ ನೆನಪು ಮಾಡುವರು, ಸುಖದಲ್ಲಿ ಇಲ್ಲವೆಂದು ಭಗವಾನುವಾಚ ಇದೆಯಲ್ಲವೇ? ಏಕೆಂದರೆ ಸುಖದಲ್ಲಿ ನೆನಪು ಮಾಡುವ ಅವಶ್ಯಕತೆಯೇ ಇರೋದಿಲ್ಲ. ಇಲ್ಲಂತೂ ಇಷ್ಟೊಂದು ದುಃಖ ಆಪತ್ತುಗಳು ಬರ್ತವೆ. ಆದ್ದರಿಂದ ಹೇ ಭಗವಂತ, ದಯೆ ತೋರಿಸಿ, ಕೃಪೆ ಮಾಡಿ ಎಂದು ನೆನಪು ಮಾಡ್ತಾರೆ. ಮಕ್ಕಳಾದ ನಂತರವೂ ಸಹ ಬಾಬಾ ಕೃಪೆ ಮಾಡಿ, ಶಕ್ತಿ ನೀಡಿ, ದಯೆ ತೋರಿಸಿ ಎಂದು ಬರೀತಾರೆ. ಅದಕ್ಕೆ ತಂದೆ ಬರೀತಾರೆ, ಶಕ್ತಿಯನ್ನು ತಾವೇ ಯೋಗ ಬಲದಿಂದ ಪಡೆದುಕೊಳ್ಳಿ, ತಮಗೆ ತಾವೇ ರಾಜತಿಲಕವನ್ನು ಕೊಟ್ಟುಕೊಳ್ಳಿ. ಅದನ್ನು ಹೇಗೆ ಕೊಟ್ಟುಕೊಳ್ಳಬೇಕೆಂದು ತಿಳಿಸ್ತೇನೆ. ಶಿಕ್ಷಕರು ಓದುವ ಯುಕ್ತಿಯನ್ನು ತಿಳಿಸ್ತಾರೆ. ಆದರೆ ಓದುವುದು, ಆದೇಶದನುಸಾರ ನಡೆಯುವುದು ವಿದ್ಯಾರ್ಥಿಗಳ ಕೆಲಸವಾಗಿದೆ. ಶಿಕ್ಷಕರು ಕೃಪೆ ಅಥವಾ ಆಶೀರ್ವಾದ ಮಾಡಲು ಅವರೇನು ಗುರುಗಳಲ್ಲ. ಯಾರು ಒಳ್ಳೆಯ ಮಕ್ಕಳಿರುವರೋ ಅವರು ಸ್ಪರ್ಧೆ ಮಾಡ್ತಾರೆ. ಪ್ರತಿಯೊಬ್ಬರೂ ಸ್ವತಂತ್ರರಾಗಿದ್ದೀರಿ. ಪುರುಷಾರ್ಥದಲ್ಲಿ ಎಷ್ಟು ಮುಂದೆ ಓಡಬೇಕೋ ಅವರು ಮುಂದೆ ಓಡಬಹುದು. ನೆನಪಿನ ಯಾತ್ರೆಯೇ ಓಟವಾಗಿದೆ. ಒಂದೊಂದು ಆತ್ಮವು ಸ್ವತಂತ್ರವಾಗಿದೆ. ಸಹೋದರ ಸಹೋದರಿಯ ಸಂಬಂಧವನ್ನು ಬಿಡಿಸಿದೆವು. ಈಗ ಸಹೋದರನೆಂದು ತಿಳಿದ ಮೇಲೆಯೂ ಕೆಟ್ಟ ದೃಷ್ಟಿ ಹೋಗೋದಿಲ್ಲ. ಅದು ತನ್ನ ಕೆಲಸ ಮಾಡ್ತಾ ಇರ್ತದೆ. ಈ ಸಮಯದಲ್ಲಿ ಮನುಷ್ಯರ ಎಲ್ಲ ಅಂಗಗಳು ವಿಕಾರಿಯಾಗಿವೆ. ಕಾಲಿನಿಂದ ಒದೀತಾರೆ, ಪೆಟ್ಟು ಕೊಡ್ತಾರೆಂದರೆ ಕೆಟ್ಟ ಅಂಗವಾಯಿತಲ್ಲವೇ? ಅಂಗ ಅಂಗವೂ ವಿಕಾರಿಯಾಗಿದೆ. ಸತ್ಯಯುಗದಲ್ಲಿ ಯಾವುದೇ ಅಂಗ ಕೆಟ್ಟ ಕಾರ್ಯವನ್ನು ಮಾಡೋದಿಲ್ಲ. ಇಲ್ಲಿ ಪ್ರತಿಯೊಂದು ಅಂಗದಿಂದಲೂ ಕೆಟ್ಟ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಎಲ್ಲಕ್ಕಿಂತ ಹೆಚ್ಚಿನ ಕೆಟ್ಟ ಅಂಗ ಯಾವುದು? ಕಣ್ಣುಗಳು. ವಿಕಾರದ ಆಸೆ ಪೂರ್ಣವಾಗಲಿಲ್ಲ ಎಂದರೆ ಮತ್ತೆ ಕೈ ನಡೆಸಲು ತೊಡಗುತ್ತಾರೆ. ಮೊಟ್ಟ ಮೊದಲು ಮೋಸ ಮಾಡುವುದು ಕಣ್ಣುಗಳಾಗಿವೆ. ಆದ್ದರಿಂದಲೇ ಸೂರದಾಸರ ಕಥೆಯೂ ಇದೆ. ಶಿವತಂದೆಯಂತೂ ಯಾವುದೇ ಶಾಸ್ತ್ರಗಳನ್ನು ಓದಿಲ್ಲ. ಈ ರಥವಾದ ಬ್ರಹ್ಮಾರವರು ಓದಿದ್ದಾರೆ. ಶಿವತಂದೆಗೆ ಈ ಜ್ಞಾನ ಸಾಗರನೆಂದು ಹೇಳಲಾಗೋದಿಲ್ಲ. ಇದು ಸಹ ನಿಮಗೆ ಗೊತ್ತಿದೆ. ಶಿವತಂದೆ ಯಾವುದೇ ಪುಸ್ತಕಗಳನ್ನು ತೆಗೆದುಕೊಂಡು ಓದುವುದಿಲ್ಲ. ನಾನು ಜ್ಞಾನಸಾಗರನಾಗಿದ್ದೇನೆ, ಬೀಜರೂಪನಾಗಿದ್ದೇನೆ ಎಂದು ಹೇಳ್ತಾರೆ. ಇದು ಸೃಷ್ಟಿರೂಪಿ ವೃಕ್ಷವಾಗಿದೆ. ಇದರ ರಚಯಿತ ತಂದೆ ಬೀಜವಾಗಿದ್ದಾರೆ. ತಂದೆ ತಿಳಿಸ್ತಾರೆ, ನನ್ನ ನಿವಾಸ ಸ್ಥಾನವು ಮೂಲವತನವಾಗಿದೆ. ಈಗ ನಾನು ಈ ಶರೀರದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಈ ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದೇನೆ, ಪರಮಪಿತ ಪರಮಾತ್ಮನಾಗಿದ್ದೇನೆ ಎಂದು ಮತ್ಯಾರೂ ಹೇಳಲು ಸಾಧ್ಯವಿಲ್ಲ. ಯಾರಾದರೂ ಒಳ್ಳೆಯ ಬುದ್ಧಿವಂತರಾಗಿದ್ದರೆ ಅವರಿಗೆ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆಂದು ಯಾರಾದರೂ ಹೇಳಿದರೆ ತಕ್ಷಣ ನೀವು ಈಶ್ವರನೇ, ನೀವು ಸಹ ಅಲ್ಲ ಪ್ರಭುವಾಗಿದ್ದೀರಾ ಎಂದು ಕೇಳ್ತಾರೆ. ಆದರೆ ಈ ಸಮಯದಲ್ಲಿ ಯಾರೂ ಅಷ್ಟೊಂದು ಬುದ್ಧಿವಂತರಿಲ್ಲ. ಅಲ್ಲಾನನ್ನು ತಿಳಿದುಕೊಂಡಿಲ್ಲ. ಸ್ವಯಂ ತಂದೆಯೇ ನಾನು ಅಲ್ಲ ಆಗಿದ್ದೇನೆಂದು ಹೇಳ್ತಾರೆ. ಮನುಷ್ಯರು ಸಹ ಆಂಗ್ಲ ಭಾಷೆಯಲ್ಲಿ ಆಮ್ನಿ ಪ್ರೆಸೆಂಟ್ ಎಂದು ಹೇಳ್ತಾರೆ. ಇದರ ಅರ್ಥವನ್ನು ತಿಳಿದುಕೊಂಡರೆ ಎಂದೂ ಈ ರೀತಿ ಹೇಳೋದಿಲ್ಲ. ಈಗ ಮಕ್ಕಳಿಗಂತೂ ಗೊತ್ತಿದೆ, ಶಿವ ತಂದೆಯೇ ಹೊಸ ಹೊಸ ವಿಶ್ವದ ಜಯಂತಿ. ಅದರಲ್ಲಿ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಬರುತ್ತದೆ. ಶಿವ ಜಯಂತಿ ಸೋ ಕೃಷ್ಣ ಜಯಂತಿ ಸೋ ದಶಹರಾ ಜಯಂತಿ. ಶಿವ ಜಯಂತಿಯೇ ದೀಪಮಾಲಾ ಜಯಂತಿ, ಶಿವ ಜಯಂತಿಯೇ ಸ್ವರ್ಗ ಜಯಂತಿ. ಶಿವ ಜಯಂತಿಯಿಂದ ಎಲ್ಲ ಜಯಂತಿಗಳು ಬರ್ತವೆ. ಇವೆಲ್ಲ ಹೊಸ ಮಾತುಗಳನ್ನು ತಂದೆಯೇ ತಿಳಿಸಿಕೊಡ್ತಾರೆ. ಶಿವ ಜಯಂತಿಯೇ ಶಿವಾಲಯ ಜಯಂತಿ, ವೇಶ್ಯಾಲಯ ಮರಂತಿ. ಎಲ್ಲ ಹೊಸ ಮಾತುಗಳನ್ನು ತಂದೆ ತಿಳಿಸಿಕೊಡ್ತಾರೆ. ಶಿವ ಜಯಂತಿಯೇ ಹೊಸ ವಿಶ್ವದ ಜಯಂತಿ. ವಿಶ್ವದಲ್ಲಿ ಶಾಂತಿ ಬೇಕೆಂದು ಎಲ್ಲರೂ ಬಯಸ್ತಾರಲ್ಲವೇ? ನೀವು ಎಷ್ಟಾದರೂ ತಿಳಿಸಿ, ಆದರೆ ಮನುಷ್ಯರು ಜಾಗೃತರಾಗೋದೇ ಇಲ್ಲ. ಅಜ್ಞಾನದ ಅಂಧಕಾರದಲ್ಲಿ ಮಲಗಿದ್ದಾರೆ. ಭಕ್ತಿ ಮಾಡ್ತಾ ಏಣಿ ಇಳಿತಲೇ ಹೋಗ್ತಾರೆ. ನಾನು ಬಂದು ಎಲ್ಲರ ಸದ್ಗತಿ ಮಾಡ್ತೇನೆಂದು ತಂದೆ ತಿಳಿಸ್ತಾರೆ. ಸ್ವರ್ಗ ಮತ್ತು ನರಕದ ರಹಸ್ಯವನ್ನು ತಂದೆ ನಿಮಗೆ ತಿಳಿಸಿಕೊಡ್ತಾರೆ. ಯಾವ ಪತ್ರಿಕೆಗಳು ನಿಮ್ಮ ನಿಂದನೆ ಮಾಡುತ್ತವೆಯೋ ಪತ್ರಿಕೆಯವರಿಗೂ ಬರೆಯಬೇಕು. ಯಾರು ನಮ್ಮ ನಿಂದನೆ ಮಾಡುವರೋ ಅವರೇ ನಮ್ಮ ಮಿತ್ರರು. ನಿಮ್ಮ ಸದ್ಗತಿಯನ್ನು ನಾವು ಅವಶ್ಯವಾಗಿ ಮಾಡ್ತೇವೆ. ಎಷ್ಟು ಬೇಕೋ ಅಷ್ಟು ನಿಂದನೆ ಮಾಡಿ. ಈಶ್ವರನ ನಿಂದನೆ ಮಾಡ್ತಾರೆ, ಈಶ್ವರನ ನಿಂದನೆಯನ್ನೇ ಮಾಡ್ತಾರೆಂದು ಅಂದ ಮೇಲೆ ನಮ್ಮ ನಿಂದನೆ ಮಾಡಿದರೇನಾಯ್ತು? ಅದರಿಂದ ನಿಮ್ಮ ಸದ್ಗತಿಯನ್ನು ನಾವು ಅವಶ್ಯವಾಗಿ ಮಾಡ್ತೇವೆ. ನೀವು ಇಚ್ಛಿಸದಿದ್ದರೂ ಸಹ ನಾವು ಮೂಗನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗ್ತೇವೆ. ಇದರಲ್ಲಿ ಹೆದರುವ ಮಾತಿಲ್ಲ. ಏನೆಲ್ಲವೂ ಮಾಡುತ್ತಾರೆಯೋ ಕಲ್ಪದ ಹಿಂದೆಯೂ ಮಾಡಿದ್ದರು. ನಾವು ಬ್ರಹ್ಮಕುಮಾರ ಕುಮಾರಿಯರಂತೂ ಎಲ್ಲರ ಸದ್ಗತಿ ಮಾಡ್ತೇವೆ. ಅವರಿಗೆ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ಅಬಲೆಯರ ಮೇಲೆ ಅತ್ಯಾಚಾರಗಳು ಕಲ್ಪದ ಹಿಂದೆಯೂ ಆಗಿತ್ತು ಎಂಬುದನ್ನು ಮಕ್ಕಳು ಮರೆತು ಹೋಗ್ತಾರೆ. ತಂದೆ ತಿಳಿಸ್ತಾರೆ, ನನ್ನ ಎಲ್ಲಾ ಬೇಹದ್ದಿನ ಮಕ್ಕಳು ನನ್ನ ನಿಂದನೆ ಮಾಡ್ತಾರೆ. ಮಕ್ಕಳೇ ಎಲ್ಲರಿಗಿಂತ ಮಿತ್ರರಾಗಿದ್ದಾರೆ. ಮಕ್ಕಳು ಹೂಗಳ ಸಮಾನರಾಗಿರ್ತಾರೆ. ಮಕ್ಕಳಿಗೆ ತಂದೆ ತಾಯಿ ಮುತ್ತಿಡುತ್ತಾರೆ, ತಲೆ ಮೇಲಿಟ್ಟುಕೊಳ್ತಾರೆ, ಅವರ ಸೇವೆ ಮಾಡ್ತಾರೆ. ಹಾಗೆಯೇ ತಂದೆಯೂ ನಿಮ್ಮ ಸೇವೆ ಮಾಡ್ತಾರೆ. ಈಗ ನಿಮಗೆ ಈ ಜ್ಞಾನ ಸಿಕ್ಕಿದೆ. ಇದನ್ನು ನೀವು ಜೊತೆ ತೆಗೆದುಕೊಂಡು ಹೋಗ್ತೀರಿ. ಯಾರು ತೆಗೆದುಕೊಳ್ಳುವುದಿಲ್ಲವೋ ಅವರದ್ದು ನಾಟಕದಲ್ಲಿ ಪಾತ್ರವಿದೆ. ಅದೇ ಪಾತ್ರವನ್ನು ಅಭಿನಯಿಸ್ತಾರೆ. ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಂಡು ಮನೆಗೆ ಹೊರಟು ಹೋಗ್ತಾರೆ. ಸ್ವರ್ಗವನ್ನಂತೂ ನೋಡೋದಿಲ್ಲ. ಎಲ್ಲರೂ ಸ್ವರ್ಗವನ್ನು ನೋಡುತ್ತಾರೆಯೇ? ಈ ನಾಟಕ ಮಾಡಲ್ಪಟ್ಟಿದೆ. ಹೆಚ್ಚಿನ ಪಾಪಗಳನ್ನು ಮಾಡ್ತಾರೆ. ಬರುವುದು ತಡವಾಗಿಯೇ. ತಮೋಪ್ರಧಾನರು ಬಹಳ ತಡವಾಗಿ ಬರ್ತಾರೆ. ಈ ರಹಸ್ಯ ತಿಳಿದುಕೊಳ್ಳಲು ಬಹಳ ಒಳ್ಳೆಯದಾಗಿದೆ.
ಒಳ್ಳೊಳ್ಳೆಯ ಮಕ್ಕಳ ಮೇಲೂ ಸಹ ಗ್ರಹಚಾರ ಕುಳಿತುಕೊಳ್ತದೆ ಎಂದರೆ ಬಹುಬೇಗ ಕೋಪ ಬರ್ತದೆ. ನಂತರ ಪತ್ರವನ್ನು ಬರೆಯೋದಿಲ್ಲ. ಅಂಥವರಿಗೆ ಮುರಳಿಯನ್ನು ನಿಲ್ಲಿಸಿ ಎಂದು ತಂದೆ ಹೇಳ್ತಾರೆ. ಇಂಥವರಿಗೆ ತಂದೆಯ ಖಜಾನೆಯನ್ನು ಕೊಡೋದರಿಂದ ಲಾಭವಾದರೂ ಏನು? ನಂತರ ಯಾರಿಗಾದರೂ ಕಣ್ಣು ತೆರೆದಾಗ ತಪ್ಪಾಯಿತೆಂದು ಹೇಳ್ತಾರೆ. ಕೆಲವರಂತೂ ಬೆಲೆಯನ್ನೇ ಕೊಡೋದಿಲ್ಲ. ಇಷ್ಟೊಂದು ಹುಡುಗಾಟಿಕೆ ಮಾಡಬಾರದು. ಇಂಥವರು ಅನೇಕರಿದ್ದಾರೆ. ತಂದೆಯನ್ನು ನೆನಪು ಮಾಡೋದಿಲ್ಲ, ಅನ್ಯರನ್ನು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳೋದಿಲ್ಲ. ಹಾಗೆ ಮಾಡಿಕೊಳ್ಳುವಂತಿದ್ದರೆ ಬಾಬಾ, ನಾವು ಪ್ರತಿ ಶ್ವಾಸದಲ್ಲಿ ತಮ್ಮನ್ನು ನೆನಪು ಮಾಡ್ತೇನೆ ಎಂದು ತಂದೆಗೆ ಪತ್ರ ಬರೆಯಬೇಕು. ಕೆಲವರು ಇಂಥವರು ಇದ್ದಾರೆ, ಬಾಬಾ ಇಂಥವರಿಗೆ ಸವಿ ನೆನಪನ್ನು ತಿಳಿಸಿ ಎಂದು ಬರೀತಾರೆ. ಈ ನೆನಪು ಸತ್ಯವಾದಿದೆ. ಇಲ್ಲಿ ಸುಳ್ಳು ನಡೆಯಲು ಸಾಧ್ಯವಿಲ್ಲ. ಒಳಗೆ ಮನಸ್ಸು ತಿನ್ನುತ್ತಿರುತ್ತದೆ. ತಂದೆ ಮಕ್ಕಳಿಗೆ ಒಳ್ಳೊಳ್ಳೆಯ ಜ್ಞಾನ ಬಿಂದುಗಳನ್ನು ತಿಳಿಸ್ತಾರೆ. ದಿನಪ್ರತಿದಿನ ಗುಹ್ಯ ಮಾತುಗಳನ್ನು ತಿಳಿಸ್ತಾರೆ. ಮುಂದೆ ದುಃಖದ ಪರ್ವತಗಳೇ ಬೀಳುವುದಿದೆ. ಸತ್ಯಯುಗದಲ್ಲಿ ದುಃಖದ ಹೆಸರಿರೋದಿಲ್ಲ. ಈಗ ರಾವಣ ರಾಜ್ಯವಾಗಿದೆ. ಮೈಸೂರಿನ ಮಹಾರಾಜರು ಸಹ ರಾವಣನ ಪ್ರತಿಮೆಯನ್ನು ಮಾಡಿ ದಸರಾ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ರಾಮನನ್ನು ಭಗವಂತನೆಂದು ಹೇಳ್ತಾರೆ. ಸೀತೆಯ ಅಪಹರಣವಾಯಿತು. ರಾಮನು ಸರ್ವಶಕ್ತಿವಂತನಾದರೆ ರಾಮನ ಸೀತೆ ಅಪಹರಣವಾಗಲು ಹೇಗೆ ಸಾಧ್ಯ? ಇದೆಲ್ಲವೂ ಅಂಧಶ್ರದ್ಧೆಯಾಗಿದೆ. ಈ ಸಮಯದಲ್ಲಿ ಪ್ರತಿಯೊಬ್ಬರಲ್ಲಿಯೂ ಪಂಚವಿಕಾರಗಳ ಕೊಳಕಿದೆ. ಮತ್ತೆ ಭಗವಂತನನ್ನು ಸರ್ವವ್ಯಾಪಿ ಎಂದು ಹೇಳಿರುವುದು ಬಹಳ ದೊಡ್ಡ ಸುಳ್ಳಾಗಿದೆ. ಆದ್ದರಿಂದಲೇ ತಂದೆ ತಿಳಿಸ್ತಾರೆ, ಯದಾ ಯದಾ ಹಿ ಧರ್ಮಸ್ಯ, ನಾನು ಬಂದು ಸತ್ಯಧರ್ಮದ ಸ್ಥಾಪನೆ ಮಾಡ್ತೇನೆ. ಸತ್ಯಯುಗಕ್ಕೆ ಸತ್ಯಖಂಡವೆಂದು, ಕಲಿಯುಗಕ್ಕೆ ಸುಳ್ಳು ಖಂಡವೆಂದು ಹೇಳಲಾಗ್ತದೆ. ಈಗ ತಂದೆ ಅಸತ್ಯಖಂಡವನ್ನು ಸತ್ಯಖಂಡವನ್ನಾಗಿ ಮಾಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಗುಹ್ಯ ಅಥವಾ ರಹಸ್ಯಯುಕ್ತ ಜ್ಞಾನವನ್ನು ತಿಳಿದುಕೊಳ್ಳಲು ಬುದ್ಧಿಯನ್ನು ನೆನಪಿನ ಯಾತ್ರೆಯಿಂದ ಚಿನ್ನದ ಪಾತ್ರೆಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ನೆನಪಿನ ಸ್ಪರ್ಧೆ ಮಾಡಬೇಕಾಗಿದೆ. ತಂದೆಯ ಆದೇಶದಂತೆ ನಡೆದು ವಿದ್ಯೆಯನ್ನು ಗಮನವಿಟ್ಟು ಓದಿ ತಮ್ಮ ಮೇಲೆ ತಾವೇ ಕೃಪೆ ಅಥವಾ ಆಶೀರ್ವಾದ ಮಾಡಿಕೊಳ್ಳಬೇಕು. ತಮಗೆ ತಾವೇ ರಾಜ್ಯ ತಿಲಕವನ್ನು ಕೊಟ್ಟುಕೊಳ್ಳಬೇಕಾಗಿದೆ. ನಿಂದಕರನ್ನು ಮಿತ್ರರೆಂದು ತಿಳಿದು ಅವರ ಸದ್ಗತಿಯನ್ನು ಮಾಡಬೇಕಾಗಿದೆ. ವರದಾನ: ಮೇಲಿನಿಂದ ಅವತರಿತನಾಗಿರುವ ಅವತಾರವಾಗಿ ಸೇವೆ ಮಾಡುವವರೇ ಸಾಕ್ಷಾತ್ಕಾರ ಮೂರ್ತಿ ಭವ.
ಹೇಗೆ ತಂದೆ ಸೇವೆಗಾಗಿ ವತನದಿಂದ ಕೆಳಗೆ ಬರ್ತಾರೆ, ಅದೇ ರೀತಿ ನಾವು ಸಹ ಸೇವೆಗಾಗಿ ವತನದಿಂದ ಬಂದಿರುವೆವು. ಈ ರೀತಿ ಅನುಭವ ಮಾಡಿ ಸೇವೆ ಮಾಡಿದರೆ ಸದಾ ನ್ಯಾರ ಮತ್ತು ತಂದೆಯ ಸಮಾನ ವಿಶ್ವಕ್ಕೆ ಪ್ರಿಯ ಆಗುವಿರಿ. ಮೇಲಿನಿಂದ ಕೆಳಗೆ ಬರುವುದು ಎಂದರೆ ಅವತಾರ ಎಂದು ತಿಳಿದು ಅವತರಿತರಾಗಿ ಸೇವೆ ಮಾಡುವುದು. ಎಲ್ಲರೂ ಬಯಸ್ತಾರೆ ಅವತಾರರು ಬರಲಿ ಮತ್ತು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲಿ ಎಂದು. ಅಂದಾಗ ಸತ್ಯವಾದ ಅವತಾರರು ನೀವಾಗಿದ್ದೀರಿ. ಯಾರು ಎಲ್ಲರಿಗೂ ಮುಕ್ತಿಧಾಮಕ್ಕೆ ಜೊತೆಯಲ್ಲಿ ಕರೆದೊಯ್ಯುವಿರಿ. ಯಾವಾಗ ಅವತಾರರು ಎಂದು ತಿಳಿದು ಸೇವೆ ಮಾಡುವಿರಿ, ಆಗ ಸಾಕ್ಷಾತ್ಕಾರ ಮೂರ್ತಿಗಳಾಗುವಿರಿ ಮತ್ತು ಅನೇಕರ ಇಚ್ಛೆಗಳು ಪೂರ್ಣವಾಗ್ತದೆ. ಸುವಾಕ್ಯ: ಯಾರು ನಿಮಗೆ ಒಳ್ಳೆಯದನ್ನೇ ಕೊಡಲಿ, ಕೆಟ್ಟದ್ದನ್ನೇ ಕೊಡಲಿ, ಆದರೆ ನೀವು ಎಲ್ಲರಿಗೂ ಸ್ನೇಹ ಕೊಡಿ, ಸಹಯೋಗ ಕೊಡಿ, ದಯೆ ತೋರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ತಂದೆಗೆ ಯಾವ ದೃಷ್ಟಿ ಪಕ್ಕಾ ಆಗಿದೆ? ನೀವು ಮಕ್ಕಳು ಯಾವುದನ್ನು ಪಕ್ಕಾ ಮಾಡಿಕೊಳ್ಳಬೇಕು? ತಂದೆಗೆ ಈ ದೃಷ್ಟಿ ಪಕ್ಕಾ ಆಗಿದೆ, ಎಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದಾರೆ, ಆದ್ದರಿಂದ ಮಕ್ಕಳೇ ಮಕ್ಕಳೇ ಎಂದು ಹೇಳ್ತಿರ್ತಾರೆ. ನೀವು ಎಂದೂ ಯಾರನ್ನೂ ಮಕ್ಕಳೇ ಮಕ್ಕಳೇ ಎಂದು ಹೇಳಲು ಸಾಧ್ಯವಿಲ್ಲ. ನೀವು ಈ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಈ ಆತ್ಮ ನನ್ನ ಸಹೋದರನಾಗಿದೆ. ಸಹೋದರನೆಂದು ನೋಡಿ ಸಹೋದರನೊಂದಿಗೆ ಮಾತನಾಡಿ ಆತ್ಮಿಕ ಪ್ರೀತಿ ಇರ್ತದೆ. ಕೆಟ್ಟ ಸಂಕಲ್ಪಗಳು ಸಮಾಪ್ತಿಯಾಗ್ತವೆ. ನಿಂದನೆ ಮಾಡುವವರು ಮಿತ್ರರಾಗ್ತಾರೆ. ಒಳ್ಳೆಯದು. ಓಂ ಶಾಂತಿ.